ಮತ್ತವಾದ ಸರ್ವ ವಿಘ್ನವನ್ನು ಕಳೆದು ಕಾಪನಂಚಿತ್ತ ಮಹಾಗಣಪತಿ ದೇವರನ್ನು ದುಮ್ಮುದಿಯೊಂದು ಮೂಡೈ ಕುಕ್ಕೆ ಪಡ್ಡೈ ಪೈಯೊಳಿಕೆ ನಡುಪುತ್ತೂರು ಎಲ್ಲಾಡು ಸೀಮೆಡು ವೈಭೋಡು ಮೇರೆ ಒಂದು ಬತ್ತಿಂಚಿತ್ತ ಪತ್ತೂರ್ದ ಒಡೆಯ ಪುತ್ತೂರ್ದ ಮುತ್ತು ಸ್ವಾಮಿ ಮಹಾಲಿಂಗೇಶ್ವರ ದೇವರನ್ನು ದುಮ್ಮುದಿಯೊಂದು ಬಲ್ಲಾರ್ದ ಮಣ್ಣಿಡು ಬಂಗಾರ ಲೆಕ್ಕ ಬೇರೆ ಒಂದು ಬತ್ತಿಂಚಿತ್ನ ಅಪ್ಪೆ ಉಳ್ಳಾಲ್ತಿನ ದುಂಬುದಿಯೊಂದು ಇನ್ನೊಂದು ಗ್ರಾಮಕ್ಕೂ ಬಣ್ಣಗ ಕುಂಟ್ಯಾನ ಬನ್ನೂರು ರಡ್ಡು ಗ್ರಾಮಕ್ಕೆ ಒರಿ ದೇವರೆಂದು ಪನ್ಪಾದ ಬತ್ತಿಂಚಿತ್ತ ಸದಾಶಿವ ದೇವರೆಂದು ದುಂಬುದಿಯೊಂದು ಅವೇ ಪ್ರಕಾರವಾದ ಗ್ರಾಮನ ಕಾತ ಬತ್ತಿಂಚಿತ್ತ ಮೂವೇರ್ ಸತ್ಯನ ಚಿತ್ತಗ ತರಣಿ ತಗ್ಗಾದು ಈ ಕುಟುಂಬದ ನಾಗದೇವರನ್ನು ದುಂಬುದಿಯೊಂದು ಅವೇ ಪ್ರಕಾರವಾದ ಒರಿವೊಲ್ನಾಡ ದೈವ ಮಲ್ರಾಯನ ದುಂಬುದಿಯೊಂದು ಅಂಚನೆ ಈ ಜಾಗದ ನಾಗದೇವರು ಅಂಚನೆ ಈ ಜಾಗೆಡ್ ನೆಲೆಯೂರ್ನಂಚಿತ್ನ ಸರ್ವ ದೇವರ ದೈವಗಳನ್ನು ದುಂಬುದಿಯೊಂದು ವೆಂಕಟರಮಣ ದೇವರನ್ನ ಮುಡಿಪುಗು ತರಣಿ ತಗ್ಗಾದು ಅಂಚನೆ ಈ ಕುಟುಂಬ ಸಂಸಾರದ ಹಿರಿಯಾಕ್ಲೆಯನ್ನು ದುಂಬುದಿಯೊಂದು ಗುರು ಹಿರಿಯಾಕ್ಲ ಆಶೀರ್ವಾದ ಪಟ್ಟೊಂದು ಅಂಚನೆ ಅದ್ವೇರ್ ಪೊದ್ವೇರ್ ನೆಂಟರು ಇಷ್ಟರು ಅರಜಾತಿ ಪರಜಾತಿದ ಸರ್ವ ಸದ್ಭಕ್ತರು ಅಂಚನೆ ಈ ನಮ್ಮನ ಕುಲಕೋಟಿ ಸಂಸಾರ ಸರ್ವೇರ್ಲ ದತ್ತು ಬಳತನಂತದ್ದು ಸ್ವಾಮಿಂದ ಪಂಡದು ತರಣಿ ತಗ್ಗಾದು ವಿರಿಣ ಬಗ್ಗಾದು ಸತ್ಯ ಕಲ್ಲುಟ್ಟಿನ ಮಲ್ಪನ ಚಿತ್ತ ಭಕ್ತಿದ ಪ್ರಾರ್ಥನೆ. ಸ್ವಾಮಿ ಸತ್ಯ ಕಲ್ಲುಟ್ಟಿ ಕಾಲಾದಿ ಪೋಂಡಪ್ಪೆ ವರ್ಷಾದಿ ಬತ್ತನಿಕ್ ವರ್ಷಾದಿ ಪೋದು ಕಾಲಾದಿ ಬತ್ತಂಡು ಇನಿ ಕೋಡೆನ ಕಟ್ಟತ್ತು ನಿನ್ನ ಅನಾದಿ ಕಾಲದ ಕಟ್ಟಿ ವಾಕ್ಕಾಲದ ಮಣ್ಣ ವಾಕ್ಕಾಲದ ದೈವನ ಪಂಪಿನ ತುಯಿನ ಕಣ್ಣಿಜ್ಜಪ್ಪ ಕೇನ ಕೆಬೆಜ್ಜಿ ಪಣ್ಣ ಬಾಯಿಜ್ಜಿ ಅಪಗನಗದಾನೆ ಭಕ್ತಿದ ಸಂಸಾರ ಇನ್ನಿತ ದಿನ ನಿನ್ನ ಪೊರ್ಲು ಎಂಕ್ಲ ತೂಡಪ್ಪೆ ಎಂಕ್ಲನ ಪೊರ್ಲು ಈತು ಓಡು ನಿನ್ನ ಪೊರ್ಲ ನುಡಿನಿಕ್ಕೆ ನಡು ಸಾಯದ ಗಂಧನ ಪತ್ತಡವನ್ನ ಆಸೆ ಆಕಾಂಕ್ಷೆ ದಿಯೊಂಡಿರು. ಆ ಪ್ರಕಾರವಾದ ಕಜೆ ಧರ್ಮಚಾವಳಿದ ಸತ್ಯ ಪವಿತ್ರವಾಯಿನ ಚಿತ್ತ ಮಣ್ಣಿಡು ನಿಕ್ಲೆ ಗಿನಿ ಕೊರ್ಪುನ ಚಿತ್ತ ಸೇವೆ ಈ ಸೇವೆಗೆ ತೂಯಿನ ದಿನಮಾನ ಕರ್ತಿ ಕೈಲಿ ಮಲ್ತಿ ಮೂರ್ತಡಾವಡು ಮೀಪಾಯಿ ನೀರಿಡಾವಡು ಕೋಪಾಯಿ ಗಗ್ಗರಡು ಪನ್ಪುಣ ಪಾರಿಡ ಅನೇಕ ರೀತಿಯ ಆಚಾರ ವಿಚಾರ ಎಂಕ್ಲ ನಡೆತಪ್ಪು ನುಡಿತಪ್ಪು ಬತ್ತಿಪ್ಪಪ್ಪೆ ಅಂಚಿತ್ತನ ನಡೆತಪ್ಪು ನುಡಿತಪ್ಪು ಬತ್ತಿನ ಐಂದೂರ ಮಂತು ಕೊರ್ಲಪ್ಪೆ ವಿಷಗಳಿಗೆ ಎತ್ತನ ತಟ್ಟು ಬಾರಲ್ಲ ಅಮೃತನ ಏರಾದು ಕೊರ್ಲ ಸ್ವಾಮಿ ಸತ್ಯ ಕಲ್ಲುಟ್ಟಿ ಉಬಾರ ಒಯ್ಲೇರ್ ಮಲ್ಪನ ಚಿತ್ತ ಪಾರಿಭಿನ್ನ ಮಂತೊಲ್ಲ ವೇಣೂರು ಅಜಿಲೇರ್ ಮಲ್ಪನ ಚಿತ್ತ ಪಾರಿಭಿನ್ನ ಮಂತೊಲ್ಲ ಈ ಕುಟುಂಬ ಸಂಸಾರದ ಹಿರಿಯಾಕಲ ಪಾರಿಗೂ ಒಕ್ಕೊಲ್ಲ ಅಕ್ಲೆ ಭಿನ್ನ ಬುಡ್ಲ ಸಂಸಾರ ಭಕ್ತಿಡ ಪ್ರೀತಿ ಪಾರಿಗೂ ಒಕ್ಕೊಂದು ಆಕಾಶ ಮಾರ್ಗದ ಒಬ್ಬನ ಸತ್ಯನೆ ಆಕಾಶ ಬುಡ್ಲಪ್ಪೆ ಶತಪಾತಾಳಕ್ಕೆ ಜತ್ತೊಲ್ಲ ಶತಪಾತಾಳ ಬುಡ್ಲ ಮಿತ್ತುವು ಮಂಡಲ ಡಾವಲ್ಲ ಮಿತ್ತುವು ಮಂಡಲ ಬುಡ್ಲಪ್ಪೆ ನಿನ್ನ ಪ್ರತಿರೂಪ ಡಾವಲ್ಲ ಪ್ರತಿರೂಪನ ಬುಡ್ಲಪ್ಪೆ ಈ ಗಳಿಗೆ ಅಮೃತದ ಗಳಿಗೆ ಮಲ್ಪಾದು ಸತ್ಯ ಪವಿತ್ರವಾಯಿನ ಚಿತ್ನ ಈ ಕಜತ್ತ ಮಣ್ಣಿಡು ಬಲತ್ತಕ್ಕಾರ್ತ ಉಂಗುಷ್ಟನ ದುಂಬುದಿದ್ದು ಎಂಕ್ಲ ಲೆಕ್ಕ ನಿನ್ನ ಅಪ್ಪೆ ಬೆದ್ದಿನ ಮಾನವನ ಮಿತ್ತೆ ಪತಿಪೂರ್ಣ ಪದ್ನಾಜಿಗಳ.